ಪೆನ್ ವಿಚಾರಕ್ಕೆ ವಿದ್ಯಾರ್ಥಿಗಳಿಬ್ಬರ ನಡುವೆ ಆರಂಭವಾದ ಕ್ಷುಲ್ಲಕ ಜಗಳದಲ್ಲಿ ವಿದ್ಯಾರ್ಥಿಯೋರ್ವ ಮತ್ತೋರ್ವ ವಿದ್ಯಾರ್ಥಿಯ ಕಣ್ಣುಗುಡ್ಡೆ ಕಿತ್ತಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಢವಳೇಶ್ವರ ಗ್ರಾಮದ ಮೊರಬದ ವಸತಿ ತೋಟದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜರುಗಿದೆ. ಕಳೆದ ಸೆಪ್ಟೆಂಬರ್ ಮೂರರ ಮಧ್ಯಾಹ್ನ ಒಂದು ಗಂಟೆ ಸಂದರ್ಭದಲ್ಲಿ ಘಟನೆ ಜರುಗಿದೆ ಎನ್ನುವ ಮಾಹಿತಿ ಲಭ್ಯವಾಗಿದ್ದು, ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಪೆನ್ ವಾಪಸ್ ಕೇಳಿದ ಐದನೇ ತರಗತಿ ವಿದ್ಯಾರ್ಥಿಗೆ ಒಂದನೇ ತರಗತಿ ವಿದ್ಯಾರ್ಥಿ ಕಣ್ಣಿಗೆ ಕಟ್ಟಿಗೆಯಿಂದ ಇರಿದಿದ್ದಾನೆ ಎನ್ನುವ ಮಾಹಿತಿ ಲಭ್ಯವಾಗಿದ್ದು, ಇಬ್ಬರ ನಡುವಿನ ಜಗಳ ವಿಕೋಪಕ್ಕೆ ಹೋಗಿದೆ. ಐದನೇ ತರಗತಿ ವಿದ್ಯಾರ್ಥಿ ತನ್ನ ಪೆನ್ನನ್ನು ವಾಪಸ್ ಕೇಳಿದಾಗ ಈ ಜಗಳ ಆರಂಭವಾಗಿ ದೀರ್ಘಕ್ಕೆ ಹೋಗಿ ಕಣ್ಣು ಗುಡ್ಡೆ ಕೀಳುವ ಮಟ್ಟಿಗೆ ಬಂದು ನಿಂತಿದೆ ಎನ್ನುವ ಮಾಹಿತಿ ಲಭ್ಯವಾಗಿದ್ದು, ಸದ್ಯಕ್ಕೆ ಕಣ್ಣು ಕಳೆದುಕೊಂಡಂತಹ ವಿದ್ಯಾರ್ಥಿಯ ಪೋಷಕರು ಮಹಲಿಂಗಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ. ಇನ್ನು ಈ ಗಾಯಗೊಂಡ ಬಾಲಕನನ್ನು ಬೆಳಗಾವಿ ಜಿಲ್ಲೆಯ ಅಥಣಿ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಬಾಲಕನ ಬಲಗಣ್ಣಿಗೆ ಗಂಭೀರವಾದ ಪೆಟ್ಟಾಗಿರುವುದರಿಂದ ಚಿಕಿತ್ಸೆ ಮೂಲಕ ಆತನ ಕಣ್ಣುಗುಡ್ಡೆಯನ್ನು ತೆಗೆಯಲಾಗಿದೆ ಎಂದು ತಿಳಿದುಬಂದಿದೆ. ಗಾಯಗೊಂಡ ಬಾಲಕನ ತಂದೆ ಕುಮಾರ್ ಹಿರಟ್ಟಿ ಮಹಾಲಿಂಗಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದು, ಈ ಸಂಬಂಧ ಮುಖ್ಯ ಶಿಕ್ಷಕಿ ಜಯಶ್ರೀ ನಡುವಿನಕೇರಿ ಹಾಗೂ ಅತಿಥಿ ಶಿಕ್ಷಕಿ ಶಿಲ್ಪಾ ಅವರಿಗೆ ಪೋಷಕರು ಘಟನೆಯ ಕುರಿತು ಮಾಹಿತಿ ನೀಡಿದರೂ ಕೂಡ ಅವರು ಸ್ಪಂದಿಸದೇ ಇರುವುದರ ಹಿನ್ನೆಲೆಯಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಶಿಕ್ಷಕರ ಬೇಜವಾಬ್ದಾರಿತನದಿಂದಾಗಿ ಈ ಘಟನೆ ಜರುಗಿದೆ ಎಂದು ಪ್ರಕರಣದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಈ ಕುರಿತು ಸಂಬಂಧಪಟ್ಟಂತಹ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ಜರುಗಿಸಬೇಕು ಎಂದು ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾಧ್ಯಕ್ಷ ಆದರ್ಶ್ ಗಸ್ತಿ ಹಾಗೂ ದಲಿತ ಸಂಘರ್ಷ ಸಮಿತಿ ಬಿ ಕೃಷ್ಣಪ್ಪ ಬಣದ ಮಹಿಳಾ ರಾಜ್ಯ ಸಂಚಾಲಕಿ ಸುನೀತಾ ಐಹೊಳೆ ಅವರು ಜಮಖಂಡಿ ಉಪವಿಭಾಗಾಧಿಕಾರಿಗಳಿಗೆ ಮತ್ತು ಮುಧೋಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಇನ್ನು ಕಣ್ಣು ಕಳೆದುಕೊಂಡ ವಿದ್ಯಾರ್ಥಿಯ ಭವಿಷ್ಯದ ದೃಷ್ಟಿಯಿಂದ ಸರ್ಕಾರ ಪರಿಹಾರ ನೀಡಬೇಕೆಂದು ಮನವಿ ಕೂಡ ಮಾಡಿದ್ದಾರೆ. ಇನ್ನು ಮುಧೋಳ ಕ್ಷೇತ್ರ ಶಿಕ್ಷಣಾಧಿಕಾರಿ ಸಮೀರ್ ಮುಲ್ಲಾ ಹಿರಿಯ ಅಧಿಕಾರಿಗಳ ಗಮನಕ್ಕೆ ಈ ಘಟನೆಯ ಕುರಿತು ಮಾಹಿತಿಯನ್ನು ನೀಡಲಾಗಿದ್ದು, ಮುಂದಿನ ಕ್ರಮವನ್ನು ಜರುಗಿಸಲಾಗುವುದು ಮತ್ತು ವಿದ್ಯಾರ್ಥಿಯ ಭವಿಷ್ಯದ ದೃಷ್ಟಿಯಿಂದ ಪರಿಹಾರಕ್ಕಾಗಿ ಸರ್ಕಾರಕ್ಕೆ ಮನವಿ ಕೂಡ ಸಲ್ಲಿಸಲಾಗುವುದು, ಮನವಿ ಕೂಡ ಮಾಡಲಾಗುವುದು ಅಂತ ತಿಳಿಸಿದ್ದಾರೆ.
ಆ, ನನ್ನ ಹೆಸರು ಆದರ್ಶ್ ಗಸ್ತಿ ಅಂತ, ದಲಿತ ವಿದ್ಯಾರ್ಥಿ ಪರಿಷತ್ ಅಧ್ಯಕ್ಷ. ಮೊನ್ನೆ ಮಹಾಲಿಂಗಪುರ ಪೊಲೀಸ್ ಠಾಣೆ ವ್ಯಾಪ್ತಿಯ ಡವಳೇಶ್ವರ ಗ್ರಾಮದ ಒಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಮೊರಬ್ ತೋಟ ಅಂತಕ್ಕಂಥ ಶಾಲೆಯಲ್ಲಿ ಆ ಯಾರು ಸಮರ್ಥ ಹಿರಟಿ ಅಂತಕ್ಕಂಥ ಒಬ್ಬ ನಮ್ಮ ಹುಡುಗ ಓದ್ತಿರ್ತಾನೆ. ಅದ್ ಅದೇ ಶಾಲೆಯ ಮತ್ತೋರ್ವ ಲೋಕೂರಿ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿಯು ಕೂಡ ಓದ್ತಿರ್ತಾನೆ. ಅವರಿಬ್ಬರು ಒಂದು ಪೆನ್ನಿನ ಸಲುವಾಗಿ ಒಂದು ಜಗಳ ಆಗ್ತದೆ. ಜಗಳ ಆದ ನಂತರ ಸಮರ್ಥ ಅಂತಕ್ಕಂಥ ಒಬ್ಬ ಹುಡುಗನ ಮೇಲೆ ಆ ಲೋಕೂರಿ ಅಂತಕ್ಕಂಥ ವಿದ್ಯಾರ್ಥಿ ಏನ್ ಮಾಡ್ತಾನೆ, ಕಣ್ಣಿಗೆ ಆ, ಕಟ್ಟಿಗೆಯಿಂದ ಜೋರಾಗಿ ಚುಚ್ಚುತ್ತಾನೆ. ಆ ರಭಸದಿಂದ ಆ ಕಣ್ಣಿನ ಗುಡ್ಡೆ ಒಡೆದು ಆ, ಹೋಗ್ತದೆ. ಅಲ್ಲಿ ಇರ್ತಕ್ಕಂಥ ಗೆಸ್ಟ್ ಟೀಚರ್ ಕೂಡ ಯಾವುದೇ ರೀತಿಯಾದಂತ ಒಂದು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ಚಿಕಿತ್ಸೆ ಕೊಡೋದನ್ನ ಮಾಡದೆ ಸೀದಾ ಸೈಕಲ್ ಮೋಟರ್ ಮೇಲೆ ಆ, ಮನೆಗೆ ಕಳಿಸ್ತಕ್ಕಂಥದ್ದ ಒಂದು ಬೇಜವಾಬ್ದಾರಿತನ ವರ್ತನೆಯನ್ನ ತೋರ್ತಾರೆ. ನಂತರ ಅವರನ್ನ ಅಥಣಿಗೆ ಶಿಫ್ಟ್ ಮಾಡಿದ ನಂತರ ನಾವೆಲ್ಲ ಇಲ್ಲ, ಇದು ಇವ್ರಿಗೆ ಕಣ್ಣ ಆ, ಮತ್ತೆ ಬರೋದಿಲ್ಲ, ಇವ್ರ ಕಣ್ಣನ್ನೇ ತೆಗಿಬೇಕಾಗ್ತಕ್ಕಂಥ ಒಂದು ಪರಿಸ್ಥಿತಿ ಉದ್ಭವ ಆಗ್ತದೆ. ಆ, ಘಟನೆ ನಡೆದ ಮಾರನೇ ದಿನ ಅಂದ್ರೆ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವೆಲ್ಲರೂ ನಮ್ಮ ಒಂದು ತಂಡದೊಂದಿಗೆ ಆ, ಮಹಾಲಿಂಗಪುರ್ ಪೊಲೀಸ್ ಠಾಣೆಗೆ ಹೋಗಿ ಸಂಬಂಧಪಟ್ಟ ಪಿ ಎಸ್ ಐ ಅವ್ರ ಜೊತೆ ಮಾತಾಡ್ಕೊಂಡು ಅವ್ರ ಮೇಲೆ ಎಫ್ I R ಅನ್ನು ಕೂಡ ಮಾಡ್ತೀವಿ. ಅದಾದ ನಂತರ ಯಾರು ಒಂದು ಅವರು ಜಯಶ್ರೀ ನಡುವಿನಕೇರಿ ಅಂತಕ್ಕಂಥ ಪ್ರಾಂಶುಪಾಲರು ಇನ್ನೂವರೆಗೂ ಆ, ಘಟನೆಯಾಗಿ ಮೂರ್ನಾಲ್ಕು ದಿನ ಆದ್ರೂ ಕೂಡ ವಿದ್ಯಾರ್ಥಿಯನ್ನ ಒಂದು ಒಂದು ಮಾನವೀಯತೆ ದೃಷ್ಟಿಯಿಂದ ಒಂದು ಫೋನ್ ಹಚ್ಚಿ ಕೇಳತಕ್ಕದ್ದು ಒಂದು ಕೆಲಸವನ್ನ ಮಾಡೋದಿಲ್ಲ. ಇವತ್ತು ನಾವು ನಮ್ಮ ಆ, ತಂಡದೊಂದಿಗೆ ಇವತ್ತು ಜಮಖಂಡಿಯ ಎ ಸಿ ಅವರಿಗೆ ಒಂದು ಮನವಿ ಮಾಡುವ ಮೂಲಕ ಆ, ಕೂಡಲೇ ಅವರು ನೌಕರಿ ಮಾಡೋದಿಕ್ಕೆ ಒಂದು ಸುಟೇಬಲ್ ಆಗೋದಿಲ್ಲ, ಅನರ್ಹರು, ಅವರನ್ನ ಕೂಡಲೇ ವಜಾ ಮಾಡ್ಬೇಕಂತ ಇವತ್ತು ಮಾನ್ಯ ಎ ಸಿ ಅವರಿಗೆ ಕೂಡ ಮನವಿ ಮಾಡ್ತೇವೆ. ಅದೇ ರೀತಿ ನಮ್ಮ ಹುಡುಗ ಸಮರ್ಥ್ ಹಿರಟ್ಟಿ ಅಂತಕ್ಕಂಥ ಹುಡುಗನಿಗೆ ಸರ್ಕಾರದಿಂದ ಆ, ಏನು ಪರಿಹಾರಧನ ಇರ್ತದೆ, ಅದೆಲ್ಲವೂ ಕೂಡ ದೊರಕಲಿ ಅಂತ ಎ ಸಿ ಅವ್ರಿಗೆ ಮನವಿ ಕೂಡ ಮಾಡಿದ್ದೀವಿ.
ನನ್ನ ಹೆಸರು ಸುನೀತಾ ಐಹೊಳೆ, ಡಿ ಎಸ್ ಎಸ್ ರಾಜ್ಯ ಸಂಘಟನೆ ಸಂಚಾಲಕರು ಹಾಗೂ ಕೇಪೂರು ಕ್ಷೇತ್ರದ ಡವಳೇಶ್ವರ ಗ್ರಾಮದ ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ನಡೆದಿರಂತ ದೊಡ್ಡ ಘಟನೆ ಇದು. ಅಲ್ಲಿ ಒಂದನೇ ಕ್ಲಾಸ್ ಹುಡುಗ ಮತ್ತು ಆರನೇ ಕ್ಲಾಸ್ ಹುಡುಗ ಆ ಜಗಳ ಮಾಡಿರ್ತಾರೆ. ಒಂದು ಪೆನ್ಗೋಸ್ಕರ ಜಗಳ ಮಾಡಿರ್ತಾರೆ. ಆ ಒಂದನೇ ಕ್ಲಾಸ್ ಹುಡುಗ ಆರನೇ ಕ್ಲಾಸ್ ಹುಡುಗಿಗೆ ಕಟ್ಟಿಗೆಯಿಂದ ಕಣ್ಣಿಗೆ ಚುಚ್ಚಿರ್ತಾನೆ. ಗುಡಿ ಎರಡು ಪಕಡೆ ಆಗಿರ್ತದೆ. ಅವಾಗ ಬ- ಆ- ಆ ಮೂಮೆಂಟ್ ಅಲ್ಲಿ ಟೀಚರ್ಸ್ ಅಲ್ಲಿ ಯಾರು ಇರಂಗಿಲ್ಲ. ಟೀಚರ್ಸ್ ಗೆಸ್ಟ್ ಟೀಚರ್ಸ್ ಬಂದ ತಕ್ಷಣ ಅವರು ಸ್ಕೂಲ್ ಮಕ್ಕಳು ಗೆಸ್ಟ್ ಟೀಚರ್ಸ್ ಹೇಳ್ತಾರ, ಮೇಡಮ್ ಈ ರೀತಿ ಆಗಿದೆ, ಆರನೇ ಕ್ಲಾಸ್ ಹುಡುಗ ಆ ಲೋಕುರಿ ಅಂತ ಅವನು ಸಮರ್ಥನಂತ ಹುಡುಗನ್ಗೆ ಕಟ್ಟಿಗೆಲೆ ಚುಚ್ಚಿದಾನಂತ. ಅವಾಗ ಗೆಸ್ಟ್ ಟೀಚರು ಎಷ್ಟು ಬೇಜವಾಬ್ದಾರಿತನ ವರ್ತನೆ ಮಾಡ್ತಾರಂತಂದ್ರೆ, ಅವರು ಆ ಮಗುನ ಫಸ್ಟ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾಗಿತ್ತು. ಅಲ್ಲಿ ಕ- ಶಾಲಾ ಸಿಬ್ಬಂದಿಗಳು ಯಾರ್ಯಾರು ತಗೊಂಡು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾಗಿತ್ತು. ಆದ್ರೆ ಆ ಮೇಡಮ್ ಏನ್ ಮಾಡ್ತಾರಂತಂದ್ರೆ ಆ ಮಗುನ ಪೇರೆಂಟ್ಸ್ ಕಡೆ ಕೊಟ್ಟು ಕಳಿಸ್ತಾರೆ. ಪೇರೆಂಟ್ಸ್ ತುಂಬಾ ದೂರ ಇರ್ತಾರೆ. ಆ ಮಗು ನೋವಿಂದ ರಕ್ತದಿಂದ ತುಂಬಾ ಒದ್ದಾಡ್ಕೊಂಡು ತುಂಬಾ ನೋವು ಪಟ್ಕೊಂಡು ಬೇರೆದವ್ರು ಯಾರೋ ಕರ್ಕೊಂಡು ಹೋಗ್ತಾರೆ. ಸೊ ಈಗ ನಾವೇನ್ ಹೇಳುದಂತಂದ್ರ ಪ್ರಿನ್ಸಿಪಲ್ ಮೇಡಮ್ ಜವಾಬ್ದಾರಿ ಇಲ್ಲ, ಗೆಸ್ಟ್ ಟೀಚರ್ ಕೂಡ ಮೇಡಮ್ ಜವಾಬ್ದಾರಿ ಇಲ್ಲ.
ಹೊರಗೋದ ತೋಟ ಡವಳೇಶ್ವರ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೂರನೇ ತಾರೀಕಿಗೆ ನಡೆದಿರುವಂತಹ ಒಂದು ಘಟನೆಯಲ್ಲಿ ಗಾಯಗೊಂಡಿರುವಂತಹ ಮಗುವಿನ ಕುರಿತು ಈಗಾಗಲೇ ಶಾಲೆಯ ಶಿಕ್ಷಕರಿ ಶಿಕ್ಷಕಿ ನಡುವಿನ ಕೇರಿರವರು ಪಕ್ಕದ ಶಾಲೆಯವರಿಗೆ ಚಾರ್ಜ್ ಹಸ್ತಾಂತರ ಮಾಡದೆ ರಜೆ ಮೇಲೆ ತೆರಳಿರುವುದರಿಂದ ಮತ್ತು ಶಾಲೆಯಲ್ಲಿ ಏಕೋಪಾಧ್ಯಾಯ ಶಾಲೆ ಇದ್ದು ಶಾಲೆಯಲ್ಲಿ ಅತಿಥಿ ಶಿಕ್ಷಕರು ಇದ್ದು ಅಲ್ಲಿ ಜವಾಬ್ದಾರಿ ತೆಗೆದುಕೊಳ್ಳುವಂತಹ ರೆಗ್ಯುಲರ್ ಶಿಕ್ಷಕರು ಇಲ್ಲದೇ ಇರೋದ್ರಿಂದ ಆ ತುರ್ತು ಮಗುವಿಗೆ ಏನು ಪ್ರಥಮೋಪಚಾರ ಮಾಡಲಿಕ್ಕೆ ತೊಂದರೆ ಆಗಿ ಮುಂದೆ ಅದು ಒಂದು ಮಗು ಕಣ್ಣು ಕಳೆದುಕೊಳ್ಳುವಂತಹ ಪ್ರಸಂಗ ಸಂಭವಿಸಿದೆ. ಈ ವಿಷಯ ಗೊತ್ತಾದ ತಕ್ಷಣ, ಮಾನ್ಯ ಉಪನಿರ್ದೇಶಕರಿಂದ ಗೊತ್ತಾದ ತಕ್ಷಣ ಈಗಾಗಲೇ ನಾವು ಶಾಲೆಗೆ ಭೇಟಿ ಕೊಟ್ಟು, ಆಸ್ಪತ್ರೆಗೆ ಮತ್ತು ಮಗುವಿನ ಮನೆಗೆ ಭೇಟಿ ಕೊಟ್ಟು ಶಿಕ್ಷಕಿಯು ಆ, ಪಕ್ಕದ ಶಾಲೆಯವರಿಗೆ ಚಾರ್ಜ್ ಕೊಡದೇ ಇರೋದು ಆ, ಒಂದು ಆ, ಕರ್ತವ್ಯ ಲೋಪ ಇರೋದರಿಂದ ಈ ಕುರಿತು ಮಾನ್ಯ ಉಪನಿರ್ದೇಶಕರಿಗೆ ಈಗಾಗಲೇ ಸಮಗ್ರ ವರದಿಯನ್ನು ಮಾಡಲಾಗಿದೆ. ಮುಂದಿನ ಕ್ರಮ ಮಾನ್ಯ ಉಪನಿರ್ದೇಶಕರ ಸೂಚನೆ ಮೇರೆಗೆ ಮೇರೆಗೆ ಜರುಗಿಸಲಾಗುವುದು. ಆ- ಆ ಮಗುವಿಗೆ ಪರಿಹಾರವನ್ನು, ಆರ್ಥಿಕ ನೆರವನ್ನು ಕೊಡಲಿಕ್ಕೆ ಸಾಧ್ಯತೆ. ಅದನ್ನು ನಾವು ಎಲ್ಲ ದಾಖಲೆಗಳನ್ನು ಪಡೆದುಕೊಂಡು ಪಡೆದುಕೊಳ್ಳುವಂತಹ ಪರಿಹಾರ ನೀಡುವಂತಹ ಕೆಲಸ ಮಾಡುವುದು ಮೊದಲನೇ ಹಂತ. ಎರಡನೇ ಹಂತ, ಆ, ಮುಂದಿನ ಅದು ಆ, ಕಣ್ಣಿನ ಏನು ಟ್ರಾನ್ಸ್ಪ್ಲಾಂಟ್ ಮಾಡುವಂಥದ್ದು ಮುಂದಿನ ಕೆಲಸನೂ ಕೂಡ ಯಾವುದಾದ್ರೂ ಎನ್ ಜಿ ಒಗೆ ಸಂಪರ್ಕ ಮಾಡ್ತಾ ಇದ್ದೀವಿ. ಉಪಚಾರ ಮಾಡುವಾಗ ಪಾಲಕರ ಒಂದು ಒಪ್ಪಿಗೆ ಮೇರೆಗೆ ಎನ್ ಜಿ ಒ ಜೊತೆಗೆ ನಾವು ಸಂಪರ್ಕ ಮಾಡಿಕೊಂಡು ಮಗುವಿಗೆ ಟ್ರೀಟ್ಮೆಂಟ್ ಕೊಡುವಂಥದ್ದನ್ನು ಕೂಡ ನಮ್ಮ ಹಂತದಲ್ಲಿ ನಾವು ಪ್ರಯತ್ನ ಮಾಡ್ತೀವಿ.